ಸನ್ಮಾನ್ಯ ಸದ ಸಭಾಧ್ಯಕ್ಷರೇ ಮೂವತ್ತೊಂದು ಚುಕ್ಕು ಗುರುತಿನ ಪ್ರಶ್ನೆಯನ್ನು ಗೃಹ ಸಚಿವರಿಗೆ ಮಾನ್ಯ ಗುರುಚೇತು ಕೇಳಕ್ಕೆ ಮಾನ್ಯ ಅಧ್ಯಕ್ಷರೇ ಉತ್ತರಗಳನ್ನು ಒದಗಿಸಲಾಗಿದೆ ಓಕೆ ಸನ್ಮಾನ್ಯ ಅಧ್ಯಕ್ಷರೇ ಮಾನ್ಯ ಸಚಿವರು ಉತ್ತರ ಉತ್ತರವನ್ನು ಕೊಟ್ಟಿದ್ದಾರೆ ನಾನೇನು ಪ್ರಶ್ನೆ ಕೇಳೇನೆಂದರೆ ರಾಯಚೂರು ಜಿಲ್ಲೆಯಾದ್ಯಂತ ಇತ್ತೀಚಿಗೆ ಮಟ್ಕ ಜೂಜು ಅಕ್ರಮ ಮರಳು ಗಣಿಗಾರಿಕೆ ಕಳ್ಳತನದಂಥ ಅಕ್ರಮ ಚಟುವಟಿಕೆಗಳ ವ್ಯಾಪಕವಾಗಿ ನಡೆಯುತ್ತಿರುವ ಬಗ್ಗೆ ಹಲವು ಪತ್ರಿಕೆಗಳಲ್ಲಿ ಪ್ರಕಟವಾಗಿರೋದು ಸರ್ಕಾರದ ಗಮನಕ್ಕೆ ಬಂದಿದೆ ಏನಂತ ಒಂದು ಕ್ವಶನ್ ಕೇಳಿದ್ದೆ ಸಭಾಧ್ಯಕ್ಷರೇ ಮಾನ್ಯ ಸಚಿವರು ಏನಂತಂದರೆ ಮೂರುಕ ಉತ್ತರ ಕೊಟ್ಟಾರವರು ಏನಂತಂದ್ರೆ ಅಕ್ರಮ ಮರಳಿಂದು ಮತ್ತೆ ಮಟ್ಕದ್ದು ಮತ್ತು ಇಸ್ಪಿಟ್ದು ಕಳ್ಳತನದ್ದು ನಾನು ಕೇಳಿದ್ದೆ ಕಳ್ಳತನದ್ದು ಯಾಕೆ ಕೊಟ್ಟಿಲ್ಲ ಗೊತ್ತಿಲ್ಲ ನಮ್ಮಲ್ಲಿ ಕೂಡ ನಮ್ಮ ಕ್ಷೇತ್ರದಲ್ಲಿ ಸಾಕಷ್ಟು ಕಳ್ಳತನ ಆಗಂತ ಪ್ರಕರಣಗಳು ಪೇಪರ್ದಲ್ಲಿ ಕೂಡ ಬಂದದ ನಮ್ಮ ಗಮನಕ್ಕೆ ಬಂದದ ಸದಾಕ್ಷರೇ ಆದ್ರೆ ಆಸ್ಪೆಟ್ಲಲ್ಲಿ ಆಡಗಲೇ ಒಂದು ಡಯಲಿಸಿಸ್ ಮಿಷನ್ ಹೊತ್ಕೊಂಡೋದ್ರು ಇವತ್ತಿಗೆ ಅದೇನಾಗ್ಯದ ಗೊತ್ತಿಲ್ಲ ಟ್ರ್ಯಾಕ್ಟರ್ಗಳು ಕಳತನ ಆಗ್ಯಾವ ಬೈಕ್ಗಳು ಕಳ್ಳತನ ಆಗ್ಯಾವ ಜನರು ದುಡ್ಡು ಕಳ್ಳತನ ಆಗ್ಯಾವ ಎಲ್ಲ ಸಾಕಷ್ಟು ಕಳತನ ಆಗಿದ್ದು ಪ್ರಕರಣಗಳು ಅದು ಯಾಕೆ ಕೊಟ್ಟಿಲ್ಲ ಗೊತ್ತಿಲ್ಲ ಸಭಾದಕ್ಷೆ ಇನ್ನೊಂದು ಸಭಾದಕ್ಷರೇ ಮರಳಿಂದು ಅಕ್ರಮ ಗಣಿಗಾರಿಕೆ ಬಗ್ಗೆ ನಾನು ಭಾಳ ನೋವಿನಿಂದ ಮಾತಾಡ್ತೀನಿ ನಾನು ಶಾಸಕಳಾದ ಮೇಲೆ ನನ್ನ ಕ್ಷೇತ್ರದಲ್ಲಿ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕ್ಬೇಕಂತೇಳಿ ಪ್ರಾಮಾಣಿಕವಾಗಿ ನಾನು ಹೋರಾಟ ಮಾಡ್ತಾ ಬಂದಿನಿ ಆದರೆ ಇವತ್ತಿಗೂ ಕೂಡ ಅದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಯಾಕಂದರೆ ಭಾಳ ಸರಳವಾಗಿ ನನಗೆ ಒಂದು ಒಂದು ಪೇಜಿನಲ್ಲಿ ಮನೆ ಸಚಿವರು ಪೊಲೀಸ್ ಅಧಿಕಾರಿಗಳು ಕೊಟ್ಟಂತ ಒಂದು ಮಾಹಿತಿಯನ್ನು ಕೊಟ್ಟಾರ ಇದು ಸತ್ಯಕ್ಕೆ ಬಹಳ ದೂರವಾದಂತದ್ದು ಸಭಾಧ್ಯಕ್ಷರೇ ಆ ಸಾಕಷ್ಟು ಪ್ರಕರಣಗಳು ಈಗ ಮರಳಿಂದ ನಾವು ಅಲ್ಲಿ ನಮ್ಮ ಕೃಷ್ಣಾ ನದಿಯಲ್ಲಿ ಸಾಕಷ್ಟು ಮರಳು ಆ ಟಿಪ್ಪರ್ಗಳು ಮತ್ತೆ ಇದೇನಂತಾರ ನಂತರ ಜೆ ಸಿಪ್ ತುಂಬತಾವ ರಾತ್ರಿ ಎಲ್ಲ ಈಗ ಸನ್ಮಾನ್ಯ ಸದ ಸಭಾಧ್ಯಕ್ಷರೇ ಮೂವತ್ತೊಂದು ಚುಕ್ಕಿಗುರ್ತಿನ ಪ್ರಶ್ನೆಯನ್ನು ಗೃಹ ಸಚಿವರಿಗೆ ಮಾನ್ಯ ಮಾನ್ಯ ಅಧ್ಯಕ್ಷರೇ ಉತ್ತರಗಳನ್ನು ಒದಗಿಸಲಾಗಿದೆ ಓಕೆ ಸನ್ಮಾನ್ಯ ಅಧ್ಯಕ್ಷರೇ ಮಾನ್ಯ ಸಚಿವರು ಉತ್ತರ ಉತ್ತರವನ್ನು ಕೊಟ್ಟಿದ್ದಾರೆ ನಾನೇನು ಪ್ರಶ್ನೆ ಕೇಳೇನೆಂದರೆ ರಾಯಚೂರು ಜಿಲ್ಲೆಯಾದ್ಯಂತ ಇತ್ತೀಚೆಗೆ ಮಟ್ಕ ಜೂಜು ಅಕ್ರಮ ಮರಳು ಗಣಿಗಾರಿಕೆ ಕಳ್ಳತನದಂಥ ಅಕ್ರಮ ಚಟುವಟಿಕೆಗಳ ವ್ಯಾಪಕವಾಗಿ ನಡೆಯುತ್ತಿರುವ ಬಗ್ಗೆ ಹಲವು ಪತ್ರಿಕೆಗಳಲ್ಲಿ ಪ್ರಕಟವಾಗಿರೋದು ಸರ್ಕಾರದ ಗಮನಕ್ಕೆ ಬಂದಿದೆ ಏನಂತ ಒಂದು ಕ್ವಶನ್ ಕೇಳಿದ್ದೆ ಸಭಾಧ್ಯಕ್ಷರೇ ಮಾನ್ಯ ಸಚಿವರು ಏನಂತಂದರೆ ಮೂರುಕ ಉತ್ತರ ಕೊಟ್ಟಾರವರು ಏನಂತಂದರೆ ಅಕ್ರಮ ಮರಳಿಂದು ಮತ್ತೆ ಮಟ್ಕದ್ದು ಮತ್ತು ಇಸ್ಪಿಟ್ದು ಕಳ್ಳತನದ್ದು ನಾನು ಕೇಳಿದ್ದೆ ಕಳ್ಳತನದ್ದು ಯಾಕೆ ಕೊಟ್ಟಿಲ್ಲ ಗೊತ್ತಿಲ್ಲ ನಮ್ಮಲ್ಲಿ ಕೂಡ ನಮ್ಮ ಕ್ಷೇತ್ರದಲ್ಲಿ ಸಾಕಷ್ಟು ಕಳ್ಳತನ ಆಗಂಥ ಪ್ರಕರಣಗಳು ಪೇಪರ್ದಲ್ಲಿ ಕೂಡ ಬಂದದ ನಮ್ಮ ಗಮನಕ್ಕೆ ಬಂದದ ಸಹದಕ್ಷರೇ ಆದರೆ ಹಾಸ್ಪಿಟ್ಲಲ್ಲಿ ಆಡಗ್ಲೇ ಒಂದು ಡಯಾಲಿಸಿಸ್ ಮಿಷನ್ ಹೊತ್ಕೊಂಡೋದ್ರು ಇವತ್ತಿಗೂ ಅದು ಏನಾಗಿದೆ ಗೊತ್ತಿಲ್ಲ ಟ್ರ್ಯಾಕ್ಟರ್ಗಳು ಕಳ್ತನ ಆಗ್ಯಾವ ಬೈಕ್ಗಳು ಕಳ್ತನ ಆಗ್ಯಾವ ಜನರು ದುಡ್ಡು ಕಳ್ತನ ಆಗ್ಯಾವ ಎಲ್ಲ ಸಾಕಷ್ಟು ಕಳತನ ಆಗಿದ್ದು ಪ್ರಕರಣಗಳು ಅದು ಯಾಕೆ ಕೊಟ್ಟಿಲ್ಲ ಗೊತ್ತಿಲ್ಲ ಸಭಾದಕ್ಷೆ ಇನ್ನೊಂದು ಸಭಾಕ್ಷರೇ ಮರಳಿಂದು ಅಕ್ರಮ ಗಣಿಗಾರಿಕೆ ಬಗ್ಗೆ ನಾನು ಭಾಳ ನೋವಿನಿಂದ ಮಾತಾಡ್ತೀನಿ ನಾನು ಶಾಸಕಳಾದ ಮೇಲೆ ನನ್ನ ಕ್ಷೇತ್ರದಲ್ಲಿ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕ್ಬೇಕಂತೇಳಿ ಪ್ರಾಮಾಣಿಕವಾಗಿ ನಾನು ಹೋರಾಟ ಮಾಡ್ತಾ ಬಂದೀನಿ ಆದರೆ ಇವತ್ತಿಗೂ ಕೂಡ ಅದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಯಾಕಂದರೆ ಭಾಳ ಸರಳವಾಗಿ ನನಗೆ ಒಂದು ಒಂದು ಪೇಜಿನಲ್ಲಿ ಮಾನ್ಯ ಸಚಿವರು ಪೊಲೀಸ್ ಅಧಿಕಾರಿಗಳು ಕೊಟ್ಟಂತ ಒಂದು ಮಾಹಿತಿನ ಕೊಟ್ಟಾರ ಇದು ಸತ್ಯಕ್ಕೆ ಬಹಳ ದೂರವಾದಂತದ್ದು ಸಭಾಧ್ಯಕ್ಷರೇ ಆ ಸಾಕಷ್ಟು ಪ್ರಕರಣಗಳು ಈಗ ಮರಳಿಂದು ನಾವು ಅಲ್ಲಿ ನಮ್ಮ ಕೃಷ್ಣಾ ನದಿಯಲ್ಲಿ ಸಾಕಷ್ಟು ಮರಳು ಟಿಪ್ಪರ್ಗಳು ಮತ್ತು ಇದೇನಂತಾರೆ ಜೇಸಿಪ್ಗಳು ತುಂಬ್ತಾವ ರಾತ್ರಿಯೆಲ್ಲ ಈಗ ಜನರ ಕಡೆಯಿಂದ ಫೋನ್ಗಳು ಬರ್ತಾವೆ ನನಗೆ ಏನಂತಂದರೆ ರೈತರು ಬೆಳೆದಂಥ ಬೆಳೆಗೆ ಧೂಳು ತುಂಬಿ ನಮ್ದೆಲ್ಲ ಹತ್ತಿ ಬೆಳೀತಾರೆ ಮೆಣಸಿನಕಾಯಿ ಬೆಳಿತಾರೆ ಅದಕ್ಕೆಲ್ಲ ಧೂಳು ಅಂತ ಅಂತೇಳಿ ಒಂದು ಕಡೆ ಫೋನ್ ಮಾಡಿದರೆ ಮಹಿಳೆಯರು ರಾತ್ರಿ ಆದರೆ ನಾವು ಬೈರ್ ದೇಶಕ್ಕೆ ಹೋಗ್ಬೇಕು ಓಡಾಡ್ಬೇಕಂದ್ರೆ ನಮ್ಗೆ ಆಗ್ತಾ ಇಲ್ಲಮ್ಮ ಇದು ಏನು ಕಷ್ಟ ಅಂತ ಫೋನ್ ಮಾಡಿದಾಗ ನಾನು ಸಂಬಂಧಪಟ್ಟ ಇಲಾಖೆಗೆ ಫೋನ್ ಮಾಡಿದಾಗ ಅದನ್ನು ಯಾವುದೇ ಕ್ರಮ ತಗೊಂಡಿಲ್ಲ ಸಭಾಧ್ಯಕ್ಷರೇ ಈ ಇಂಥವೆಲ್ಲ ಪ್ರಕರಣಗಳು ನಡೀತೇವ ಮತ್ತೆ ಮಟಕ ಕೂಡ ನಡಿತದ ಸಭಾಧ್ಯಕ್ಷರೇ ಅಲ್ಲಿ ಅವರು ನಾವು ಒಂದ್ ಏನು ಎರಡ್ ಸಾವಿರ ಇಪ್ಪತ್ಮೂರನೇ ಇಶ್ಯೂ ಒಂದೇ ನಿಮಿಷ ಸಭಾಧ್ಯಕ್ಷರೇ ಈ ತರ ನಾವು ಕಡಿವಾಣ ಹಾಕಿವಂತ ಹೇಳ್ತಾರೆ ಮತ್ತೆ ಸಿ ಸಿ ಐ ಅವರು ನೇತೃತ್ವದಲ್ಲಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರನ್ನು ನೇಮಕ ಮಾಡಿ ವಿಶೇಷ ತಂಡವನ್ನು ನಾವು ರಚನೆ ಮಾಡಿವಿ ಅಂತ ಹೇಳ್ತಿದ್ದಾರೆ ನಿಜವಾಗ್ಲೂ ಅಲ್ಲಿ ಯಾವ ತಂಡಗಳು ರಚನೆ ಆಗ್ಯಾವಷ್ಟೇ ಯಾವ ಅಲ್ಲಿ ಕೆಲಸ ಮಾಡ್ತಾ ಇಲ್ಲ ಅವರು ಈಗೇನು ಆ ತಂಡದಲ್ಲಿರೋರು ಒಂದು ಫೋಟೋ ತೆಕ್ಕಂಬರ್ತಾರೆ ಚೆಕ್ ಪೋಸ್ಟ್ನಲ್ಲಿ ಒಂದು ಸಿ ಸಿ ಕ್ಯಾಮ್ರಾ ಇಲ್ಲ ಸಭಾಧ್ಯಕ್ಷರೇ ನಾನು ಹೋಗಿ ನೋಡಿದಾಗ ಅಲ್ಲಿ ಒಂದು ಇದೇನದ ಒಂದು ದಾಖಲೆ ಇಲ್ಲ ಒಂದು ರೆಜಿಸ್ಟ್ರಿ ಇಲ್ಲ ಒಂದು ಸಿ ಸಿ ಕ್ಯಾಮ್ರಾ ಇಲ್ಲ ಎಷ್ಟೆಲ್ಲ ಪ್ರಕರಣಗಳು ನಡಿತೇವೆ ಇದರಿಂದ ಸಾಕಷ್ಟು ಸಾವು ನೋವುಗಳಾಗಿವೆ ಸಭಾಧ್ಯಕ್ಷರೇ ಮೊನ್ನೆ ನಾನು ಮೊನ್ನೆ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಒಂದು ಮನವಿ ಕೊಟ್ಟೆ ನಾನು ಇಬ್ಬರು ತಂದೆ ತಾಯಿ ಗಾಡಿ ಮೇಲೆ ಬರೋ ಎರಡು ಚಿಕ್ಕ ಮಕ್ಕಳನ್ನ ಬಿಟ್ಟು ಅವರು ಪ್ರಾಣ ಕಳ್ಕೊಂಡ್ರು ಅದನ್ನ ನನಗ ಬಹಳ ನೋವಿನ ನೋವ ನೋವು ತರ್ತದೆ ಸಭಾಧ್ಯಕ್ಷರಿ ಇದೆಲ್ಲ ಎದಕ್ಕಾಗ್ತದಂದ್ರೆ ಅಕ್ರಮ ಮರಳ ಅಲ್ಲಿ ಹೋಗೋದ್ರಿಂದ ಇಂಥವೆಲ್ಲ ಕಡಿವಾಣನೇ ಇಲ್ಲ ನಾವು ಅಲ್ಲಿ ಓಡಾಡೋ ಪರಿಸ್ಥಿತಿ ಇಲ್ಲ ನಾನು ನೈಟ್ ಏನಾದ್ರೂ ಕಾರ್ಯಕ್ರಮಗಳಿಗೆ ಏನಾದ್ರೂ ಹಳ್ಳಿ ನಾನು ಸೋಶಿಯಲ್ ಆಗಿ ಎಡಾಡ ನಾನು ಬರೀ ನಾನು ಒಂದು ಟೀ ಪ್ಯಾಕ್ ನಾನು ಯಾವತ್ತು ಹೋಗೋದಿಲ್ಲ ಏನನ್ನ ಕಾರ್ಯಕ್ರಮ ಅದ ಯಾರಿ ಆರಾಮಿಲ್ಲ ಮಾತಾಡಿಸ್ಬೇಕು ದೇವಸ್ಥಾನ ಸಭಾಧ್ಯಕ್ಷರೇ ಇಷ್ಟೆಲ್ಲ ನಾನು ಹೋದ್ರೆ ಅಲ್ಲಿ ಹತ್ತಾರು ಗಾಡಿಗಳು ನನ್ನ ಬೆಂಬಲ ಬೆನ್ನತ್ತವು ಎಲ್ಕಪ್ಪ ನೀವು ಬರ್ತೀರಂತೆ ಮನಿ ತನ ಬಂದು ನನಗ್ ಬೆದರಿಕೆ ಹಾಕ್ತಾರ ನಿಮ್ಮನ್ನ ಕಾಯಕ್ ಬರ್ತೀವಿ ನಾವು ಅಂತ ಹೇಳ್ತಾರ ಸಭಾಧ್ಯಕ್ಷರೇ ನಾನೊಬ್ಬ ಮಹಿಳೆ ಈ ತರ ನನ್ನಲ್ಲಿ ಘಟನೆ ನಡೆದ್ರೆ ಸರ್ಕಾರ ಯಾವ ರೀತಿ ಕ್ರಮ ಅನ್ನೋದು ತಾವು ತಮ್ಮ ಕಂತ್ರಿ ಇವತ್ತು ಕಡಿವಾಣ ಹಾಕ್ಬೇಕು ನಾನೇನ್ ಹೇಳ್ತೀನಿ ಅಂದ್ರೆ ನಮ್ಮಲ್ಲಿ ಕೂಡ ಸಾಕಷ್ಟು ಮರಳಿನ ಅವಶ್ಯಕತೆ ಅದು ಅದನ್ನ ಟೆಂಡರ್ ಮಾಡ್ಯಾರ ಆದ್ರೆ ಅದನ್ನ ಓಪನ್ ಮಾಡಿಲ್ಲ ಇದ್ರ ಉದ್ದೇಶ ಏನಂತಂದ್ರೆ ಅಕ್ರಮವಾಗಿ ಇದರಿಂದ ದೊಡ್ಡ ಕೈಗಳದವ ಸಭದ ಅಕ್ರಮವಾಗಿ ಹೋಗ್ಬೇಕು ಅದಕ್ಕೆಲ್ಲ ಲಾಭ ಸರ್ಕಾರದ ಸರ್ಕಾರಕ್ಕೆ ರಾಜಧಾನ ಇಲ್ಲ ಇನ್ನೊಂದಿಲ್ಲ ನಮ್ಮಲ್ಲಿ ರೋಡ್ ಹಾಳಾಗ್ಯಾವ ಅದ್ರಲಿಂದ ಏನಾಗಿದೆ ಅಂತಂದ್ರೆ ಒಂದು ಬಸ್ ಉರುಳಿ ಬಿದ್ದು ಒಬ್ಬ ಡ್ರೈ ಕಾಂಡ್ರಾಕ್ಟರ್ ಸತ್ತರು ಮತ್ತೆ ಸಾಕಷ್ಟು ಮಕ್ಕಳಿಗೆಲ್ಲ ಕೈಕಾಲು ಮುರಿದು ಇವೆಲ್ಲ ಸಾವು ನೋವುಗಳು ನಮ್ಮ ಕ್ಷೇತ್ರದಲ್ಲಿ ಆಗಿರೋದ್ರಿಂದ ದಯಮಾಡಿ ಇದಕ್ಕೆ ಕಡಿವಾಣ ಹಾಕಬೇಕು ಮನೆ ಸಚಿವರು ಕೊಟ್ಟಂತ ಉತ್ತರ ನಿಜವಾಗ್ಲೂ ನನಗೆ ಸಮಾಧಾನ ಇಲ್ಲ ಯಾಕಂದ್ರೆ ಅವ್ರ ಮನೇಲಿ ಕುಂತ್ಕಂಡು ಅವ್ರ ಕಾಯಿ ಹೇಳಿ ಸರ್ ದಯಮಾಡಿ ನಾನೊಬ್ಬ ಸಾಮಾನ್ಯ ಮಹಿಳೆ ನಾನು ಮಹಿಳೆಲ್ಲ ನನ್ನ ಹಿಂದುಳಿದ ತಾಲೂಕಾದ ನನ್ನಂತ ಅಂದ್ರೆ ನ್ಯಾಯ ಕೊಡ್ರಿ ಅಂತೇಳಿ ಅಲ್ಲಿ ಏನಂತ ಎತ್ತಿ ಕಟ್ತಾರ ಏ ನಾವೇನ್ ಮಾಡದ್ರಿ ಅಲ್ಲಿ ಎಮ್ ಎಲ್ ಎ ಬಂದ್ ಮಾಡ್ಯಾರ ಅಂತೇಳಿ ಮನೆಗೆ ಜಗಳ ಕಳಿಸ್ತಾರ ಇದನ್ನ ನಾನು ಹೆಂಗ ಫೇಸ್ ಮಾಡ್ಲಿ ನಾನೊಬ್ಬ ಮಹಿಳೆ ದಯಮಾಡಿ ಸರ್ ಇದ್ರ ಬಗ್ಗೆ ತಾವು ಏನಾಗಿದೆ ಜನಪ್ರತಿನಿಧಿಗಳಿಗೆ ರಕ್ಷಣೆ ಇಲ್ಲ ಅನ್ನೋ ರೀತಿ ಬಂದಿದ್ದೇವೆ ದಯಮಾಡಿ ಗೃಹ ಸಚಿವರು ನಾನು ಒತ್ತಾಯ ಮಾಡ್ತೇವೆ ತಮ್ಮ ಮುಖಾಂತರ ಇದೆಲ್ಲ ಒಂಚೂರು ಕಡಿವಾಣ ಏನು ಅಕ್ರಮ ಮಾಡಲು ದಂಧೆ ಇರ್ಬೋದು ಇವೆಲ್ಲ ಕಡಿವಾಣ ಆಗದಿದ್ರೆ ಇಂತ ಅವ್ರ ಮನೆ ಮುಂದೆ ವಿಡಿಯೋ ಎಲ್ಲ ನೋಡಿದ್ವಿ ಅಧ್ಯಕ್ಷೆ ತುಂಬಾ ಜನ ಅಲ್ಲಿ ಹೋಗಿ ಅವ್ರ ಮನೆಗೆ ಮುತ್ತಿಗೆ ಆಗ್ತಕ್ಕಂಥದ್ದು ಒಬ್ರು ಮಹಿಳಾ ಸದಸ್ಯರ ಮೇಲೆ ಮನೆಗೆ ಹೆಂಗ್ ಮಾಡ್ತಾ ಇದ್ದಾರೆ ಅಂದ್ರೆ ಖಂಡಿತ ಗೃಹ ಸಚಿವರು ಇದಕ್ಕೆ ಉದಾಸೀನ ಮಾಡ್ದಂಗೆ ದಯಮಾಡಿ ಓಕೆ ಇಂಥವಕ್ಕೆಲ್ಲ ಕಡಿವಾಣ ಹಾಕಿದ್ರೆ ರಾಜ್ಯ ಒಂದು ಒಂದು ಒಳ್ಳೆ ರೀತಿ ಜನಪ್ರತಿನಿಧಿಗಳಿಗೆ ನಮಗೆ ರಕ್ಷಣೆ ಇಲ್ಲ ಅಂದ್ರೆ ಮತ್ತೆ ಅನ್ನೋದು ಪ್ರಶ್ನೆ ಆಗುತ್ತೆ ಮನೆ ಅಧ್ಯಕ್ಷರೇ ಮೊದಲನೇದಾಗಿ ಸದಸ್ಯರಾಗಿರ್ತಕ್ಕಂಥ ಸಹೋದರಿ ಶ್ರೀಮತಿ ಕರೀಮ ಕರೇಮ್ಮ ಅವರಿಗೆ ನಾನು ಭರವಸೆಯನ್ನು ಕೊಡೋದಕ್ಕೆ ಬಯಸ್ತೇನೆ ನಿಮಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗೋದಕ್ಕೆ ಬಿಡೋದಿಲ್ಲ ನಿಮ್ಮ ರಕ್ಷಣೆಗೆ ನಾವಿದ್ದೇವೆ ಪೊಲೀಸ್ ಇಲಾಖೆ ಇದೆ ಅಂತ ಹೇಳಿ ನಾನು ಭರವಸೆಯನ್ನು ಮೊದಲನೇದಾಗಿ ಅವರಿಗೆ ಕೊಡೋದಕ್ಕೆ ಬಯಸ್ತೀನಿ ಮತ್ತು ಎಲ್ಲ ಶಾಸಕರಿಗೂ ಕೂಡ